ಬಿಜಾಪುರದ ಐತಿಹಾಸಿಕ ಸ್ಮಾರಕಗಳ ನಾಡು ಎಂದು ಕರೆಯಲು ಪ್ರಮುಖ ಕಾರಣಗಳೆಂದರೆ ಬಿಜಾಪುರದಲ್ಲಿ ಪ್ರಮುಖವಾಗಿ ಗೋಳಗುಮ್ಮಟ, ಉಪ್ಲಿ ಬುರ್ಜ್, ಬಾರಾ ಕಮಾನ್ ಮತ್ತು ಇಬ್ರಾಹಿಂ ರೋಜಾಗಳಂಥ ಐತಿಹಾಸಿಕ ಸ್ಮಾರಕಗಳು ಇಲ್ಲಿ ಕಂಡುಬರುತ್ತವೆ. ಪ್ರಮುಖವಾಗಿ ಬಿಜಾಪುರದ ಪ್ರಮುಖ ಆಕರ್ಷಣೀಯ ಕೇಂದ್ರವೆಂದರೆ ಬಿಜಾಪುರದ ಗೋಳಗುಮ್ಮಟವಾಗಿದ್ದು, ಇದು ಒಂದು ಸಲ ಕೂಗಿದರೆ ಏಳು ಸಲ ಪ್ರತಿಧ್ವನಿಯಾಗುವ ವಿಶೇಷತೆಯನ್ನು ಹೊಂದಿದೆ. ಇದು ಆಗಿನ ಕಾಲದ ವೈಜ್ಞಾನಿಕತೆಯ ಬಗ್ಗೆ ತಿಳಿಸುತ್ತದೆ. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ಸ್ಥಾಪಕ ಯೂಸುಫ್ ಆದಿಲ್ ಖಾನ್. ಇವರನ್ನು ಯೂಸುಫ್ ಆದಿಲ್ ಖಾನ್ ಇವರು ಬಿಜಾಪುರದ ಆದಿಲ್ ಶಾಹಿ ಸಂಸ್ಥಾನದ ಸ್ಥಾಪಕರು. ಇವರು ಬಹುಮನಿ ಸುಲ್ತಾನರಿಂದ ತಮ್ಮ ರಾಜ್ಯವನ್ನು ಸ್ವತಂತ್ರ ಮಾಡಿಕೊಂಡು ಬಿಜಾಪುರದಿಂದ ಆಡಳಿತವನ್ನು ಮಾಡಲು ಪ್ರಾರಂಭಿಸಿದರು. ಬಿಜಾಪುರದ ಆದಿಲ್ ಶಾಹಿಗಳ ಪ್ರಮುಖ ದೊರೆಯೆಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಎರಡನೇ ಇಬ್ರಾಹಿಂ ಆದಿಲ್ ಶಾನು ಒಬ್ಬ ಧರ್ಮ ಸಹಿಷ್ಣುತ ದೊರೆಯಾಗಿದ್ದು ಸಾಹಿತ್ಯ ಪ್ರೇಮಿಯಾಗಿದ್ದನು. ಇವನು ನವರಸಪುರ ಎಂಬ ಉಪನಗರವನ್ನು ಬಿಜಾಪುರದಲ್ಲಿ ನಿರ್ಮಿಸಿದನು. ಇವನು ಸರಸ್ವತಿ, ನರಸಿಂಹ, ಗಣೇಶ ಮತ್ತು ಮುಂತಾದ ಹಿಂದೂ ದೇವತೆಗಳನ್ನು ಆರಾಧಿಸುತ್ತಿದ್ದನು. ಇವನ ಕಾಲದಲ್ಲಿ ಬಿಜಾಪುರವು ಹಲವಾರು ರೀತಿಯ ಅಭಿವೃದ್ಧಿಗಳನ್ನು ಕಂಡಿತು. ಇವನನ್ನು ಜಗದ್ಗುರು ಬಾದ್ಶಾ ಎಂದು ಕರೆಯಲಾಗುತ್ತದೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದನು. ಇಬ್ರಾಹಿಂ ರೋಜಾ ಈ ರೀತಿ ಕಾಣುತ್ತದೆ. ರೋಜಾ ಎಂದರೆ ಒಂದು ಎತ್ತರವಾದ ಕಟ್ಟೆಯ ಮೇಲೆ ಒಂದು ಒಂದು ಬಾಜು ಗೋರಿ ಮತ್ತು ಒಂದು ಬಾಜು ಗೊಮ್ಮಟ ಮತ್ತು ಉದ್ಯಾನವನವನ್ನು ರೋಜಾ ಎಂದು ಕರೆಯುತ್ತಾರೆ. ಇದು ಭಾರತದಲ್ಲಿರುವ ಏಕೈಕ ರೋಜಾ ಆಗಿದೆ. ಬಾರಾಕಮಾನ್ ಇದು ಆದಿಲ್ ಶಾಹಿಗಳ ಒಂದು ಪ್ರಮುಖ ಕಟ್ಟಡವಾಗಿದ್ದು ಇದು ಪೂರ್ಣವಾಗಿ ಕಟ್ಟಲು ಸಾಧ್ಯವಾಗಿಲ್ಲ. ಉಪ್ಲಿ ಬುರ್ಜ್ ಉಪ್ಲಿ ಬುರ್ಜ್ ಎಂದರೆ ಎತ್ ಎತ್ತರದ ಸ್ಥಳದಲ್ಲಿ ನಿಂತು ಬಿಜಾಪುರವನ್ನು ಕಾವಲು ಕಾಯುವ ಒಂದು ಗೋಪುರವಾಗಿದೆ. ಇದರ ಮೇಲೆ ತೋಪುಗಳನ್ನು ಇಟ್ಟು ಎರಡು ನೂರರಿಂದ ಎರಡು ಕಿಲೋಮೀಟರ್ನಿಂದ ಮೂರು ಕಿಲೋಮೀಟರ್ವರೆಗೆ ಯುದ್ಧದ ಸಂದರ್ಭಗಳಲ್ಲಿ ತೋಪನ್ನು ಹಾರಿಸಲಾಗುತ್ತಿತ್ತು. ಬಿಜಾಪುರದ ಆದಿಲ್ ಶಾಹಿಗಳ ಆದಿಲ್ ಖಾನನು ಸಾವಿರ ಶತಮಾನಗಳ ಕಾಲ ಹದಿನಾಲ್ಕುನೂರ ಎಂಬತ್ತೊಂಬತ್ತರಲ್ಲಿ ಆದಿಲ್ ಶಾಹಿ ಸಂಸ್ಥಾನವನ್ನು ಸ್ಥಾಪನೆ ಮಾಡಿದರು. ಇವರ ಅರಸರು ಯೂಸುಫ್ ಆದಿಲ್ ಖಾನ್, ಇಸ್ಮಾಯಿಲ್ ಆದಿಲ್ ಖಾನ್, ಒಂದನೇ ಇಬ್ರಾಹಿಂ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾ, ಮೊಹಮ್ಮದ್ ಆದಿಲ್ ಶಾ, ಎರಡನೇ ಅಲಿ ಆದಿಲ್ ಶಾ, ಸಿಕಂದರ್ ಆದಿಲ್ ಶಾ ಬಿಜಾಪುರದ ಆದಿಲ್ ಶಾಹಿಗಳ ಕೊನೆಯ ಅರಸನಾಗಿದ್ದಾನೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಧಿಕಾರಕ್ಕೆ ಬಂದನು ಹದಿನೈದು ನೂರ ಎಂಬತ್ತರಲ್ಲಿ. ಚಾಂದ್ ಬೀಬಿ ಇವನ ರಾಜಪ್ರತಿನಿಧಿಯಾಗಿದ್ದಳು. ಕಿತಾಬ್ ಇ ನವರಸ್ ಎಂಬ ಕೃತಿಯನ್ನು ಇಬ್ರಾಹಿಂ ಆದಿಲ್ ಶಾ ಬರೆದನು. ಎರಡನೇ ಇಬ್ರಾಹಿಂ ಆದಿಲ್ ಶಾ. ಬಿಜಾಪುರದ ಆದಿಲ್ ಶಾಹಿಗಳ ಸಾಂಸ್ಕೃತಿಕ ಕೊಡುಗೆಗಳು. ಸಾಹಿತ್ಯ. ಬಿಜಾಪುರದ ಆದಿಲ್ ಶಾಹಿಗಳ ಕಾಲದಲ್ಲಿ ಸಾಹಿತ್ಯವೆಂದರೆ ಅರೇಬಿಕ್, ಪರ್ಷಿಯನ್ ಮತ್ತು ದಕ್ಕನಿ ಉರ್ದು ಭಾಷೆಗಳು ಬೆಳವಣಿಗೆಯಾದವು. ಸೂಫಿ ಸಂತರು ಹಿಂದೂ ಮುಸ್ಲಿಮರಲ್ಲಿ ಏಕತೆಯನ್ನು ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮುಲ್ಲಾ ನಸರತಿ ಮತ್ತು ಫೆರಿಸ್ತಾ ಬಿಜಾಪುರದ ಆದಿಲ್ ಶಾಹಿಗಳ ಕಾಲದ ಪ್ರಮುಖ ಇತಿಹಾಸಕಾರರಾಗಿದ್ದಾರೆ. ಮುಲ್ಲಾ ನಸರತಿ ಅಲಿ ನಾಮ ಮತ್ತು ತಾರಿಖ್ ಫೆರಿಸ್ತಾರವರು ತಾರಿಖ್ ಇ ಫೆರಿಸ್ತಾ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ವಾಸ್ತುಶಿಲ್ಪಕ್ಕೆ ಆದಿಲ್ ಶಾಹಿಗಳ ಪ್ರಮುಖ ಕೊಡುಗೆಗಳೆಂದರೆ ಬಿಜಾಪುರದ ಗೋಳಗುಮ್ಮಟ ಮತ್ತು ಇಬ್ರಾಹಿಂ ರೋಜಾ. ಇನ್ನೂ ಹಲವಾರು ಇನ್ನೂ ಹಲವಾರು ಸ್ಮಾರಕಗಳು ಕಂಡುಬರುತ್ತವೆ. ಈ ಸ್ಮಾರಕಗಳು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಇವೆ. ಇದು ದಕ್ಕನಿ ಶೈಲಿ ಎಂದು ಕರೆಯಲಾಗುತ್ತದೆ. ಜಾಮಿ ಮಸೀದಿಯನ್ನು ಅಲಿ ಆದಿಲ್ ಶಾ ನಿರ್ಮಾಣ ಮಾಡಿದನು. ಇದು ಕಲಾತ್ಮಕ ಕಮಾನುಗಳು, ಮಿನಾರುಗಳು, ಬೃಹತ್ತಾದ ಗುಮ್ಮಟ ಹಾಗೂ ಭವ್ಯವಾದ ಪ್ರಾರ್ಥನಾ ಭವನಕ್ಕೆ ಹೆಸರುವಾಸಿಯಾಗಿದೆ. ಇಬ್ರಾಹಿಂ ರೋಜಾ ಇಲ್ಲಿ ಒಂದು ಪ್ರಸಿದ್ಧ ಕಟ್ಟಡವಾಗಿದೆ. ಮೆಹ್ತರ್ ಮಹಲ್ ಎಂಬುದು ಮೂರು ಅಂತಸ್ತಿನ ಅರಮನೆಯಾಗಿದ್ದು, ಇದನ್ನು ಸಹ ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಟ್ಟಿಸಿದನು. ಬಿಜಾಪುರದ ಗೋಲಗುಮ್ಮಟವನ್ನು ಒಂದು ಅದ್ಭುತವಾದ ಸ್ಮಾರಕವಾಗಿದೆ. ಈ ಬೃಹತ್ ಗುಮ್ಮಟವನ್ನು ಮೊಹಮ್ಮದ್ ಆದಿಲ್ ಶಾನು ಸಾವಿರ ಶತಮಾನ ಹದಿನಾರು ನೂರ ಐವತ್ತಾರರಲ್ಲಿ ನಿರ್ಮಿಸಿದನು. ಇದು ಮೊಹಮ್ಮದ್ ಆದಿಲ್ ಶಾನ ಗೋರಿಯಾಗಿದೆ. ಬಾರಾ ಕಮಾನ್, ಬಡೇ ಕಮಾನ್, ಅಸರ್ ಮಹಲ್, ಆನಂದ ಮಹಲ್, ಉಪ್ಲಿ ಬುರ್ಜ್, ತಾಜ್ ಬೌಡಿ, ಚಾಂದ್ ಬೌಡಿ ಮುಂತಾದವು ಪ್ರಮುಖ ಸ್ಮಾರಕಗಳಾಗಿವೆ. ಬಿಜಾಪುರದ ಆದಿಲ್ ಶಾಹಿಗಳು ಹಲವಾರು ಕೋಟೆ ಕೊತ್ತಲಗಳನ್ನು ಕಟ್ಟಿ ಬಿಜಾಪುರಕ್ಕೆ ಹಲವಾರು ಕೆರೆಗಳನ್ನು ನಿರ್ಮಾಣ ಮಾಡಿ ಬಿಜಾಪುರದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇವರು ಇದರಲ್ಲಿ ಪ್ರಮುಖ ಅರಸ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಬಿಜಾಪುರ ನಗರಕ್ಕೆ ಹಲವಾರು ಕೋಟೆಗಳನ್ನು ಕಟ್ಟಿಸಿದರು. ಔರಂಗಜೇಬನ ಆಕ್ರಮಣದೊಂದಿಗೆ ಬಿಜಾಪುರದ ಆದಿಲ್ ಶಾಹಿಗಳ ಸಾಮ್ರಾಜ್ಯ ಕೊನೆಗೊಂಡಿತು.